ಅಕ್ಕರ ಅಕ್ಕರ, ಏನಾಗೈತಿ? ಯಾಕೆ ಹಿಂಗ್ ಮಾಡಕತ್ತಾಳಕಿ? ಅಯ್ಯ, ಅಲ್ಲ, ಸಣ್ಣ ಹುಡುಗತಿ ಎದಕ್ಕೆ ಹಿಂಗ? ಏನಂತ ಹೇಳ್ರಿ ನಂಗೆ ಎಲ್ಲ, ಪ್ಲೀಸ್, ದಯವಿಟ್ಟು ಎಲ್ಲ ಹೇಳ್ರಿ ನಂಗೆ. ಅತ್ತೀರ, ಯಾರು ಇವರು? ಯಾಕೆ ಅಳಕತ್ತಾರ? ಅಲ್ಲ, ಈ ಭಾಗ್ಯನ ಬಗ್ಗೆ ಇಷ್ಟ್ಯಾಕೆ ವಿಚಾರ ಮಾಡಕತ್ತಾರ ಇವರು?
ಅದು ಹೋಲ್ ಬಿಡು ಮೀನಾ, ಆದ್ರೆ ನಾವೊಂದು ಕೇಳ್ತೀನಿ. ನಿನಗ ನಮ್ಮ ಬಗ್ಗೆ ಎಲ್ಲ ತಿಳಿಸಿದ್ರು ಭಾಗ್ಯ ಅಂದ್ರೆ, ಭಾಗ್ಯ ನೋಡಿದ್ರ ಇಲ್ಲದಳ ಅಕ್ಕಿ ಈಗ ನಿನಗೂ ಪರಿಚಯನೇ ಇಲ್ಲ. ಈಗ ನೀ ಮದುವೆ ಬಂದಿದ್ದಿ, ಆದ್ರ ಅಕ್ಕಿ ನಿನಗೆ ಹೆಂಗ್ ಹೇಳಕ್ ಸಾಧ್ಯ? ಸಾಧ್ಯನೇ ಇಲ್ಲ. ಆದ್ರೆ ನಿನಗೆ ಹೆಂಗ್ ಗೊತ್ತಾಯ್ತು ನಮ್ಮ ಬಗ್ಗೆ? ನಾವು ಪ್ರೇಮಕ್ಕ, ನಾವು ಹಿಂಗೆಲ್ಲ, ಆಮೇಲೆ ಅಕ್ಕಿ ಎಲ್ಲ ನಡೆದ ಘಟನೆಗಳು ಎಲ್ಲ ನಿನಗೆ ಹೆಂಗ್ ಗೊತ್ತಾದ್ವು?
ಅದ ಅಕ್ಕರ, ಅದೇನಂದ್ರ ನನಗ ಮದುವೆ ಬಂದ ಮೇಲಿಂದ ನನಗೆ ಯಾಕೋ ಸ್ವಲ್ಪ ಅಸಮಾಧಾನ ಇತ್ತು. ಈ ಅನುಮಾನನ ಬರಕತ್ತಿತ್ತು. ಏನಂದ್ರ, ಇವ್ರ ಮೊದ್ಲೇ ಹೆಂಡತಿ ಏನಾತು, ಅವ್ರೆಲ್ಲದಾರ, ಹಂಗ ಒಂದ್ ವೇಳೆ ಬೇರೆದತನ್ ಕೂಡ ಓಡೋಗಿದ್ರ ಅವ್ರು ಎಲ್ಲದಾರ ಅಂತಂದ್ರ ಗೊತ್ತಾಗಬೇಕಿತ್ತಲ್ಲ ಅಂತ ಒಂದು ಅನುಮಾನದ ಮೇಲೆ ತಿಳ್ಕೊಳ್ಬೇಕನ್ನೋ ಒಂದು ಕ್ಯೂರಿಯಾಸಿಟಿಗೆ ಇವ್ರ ತವ್ರ ಮನೆಗೆ ಹೋಗಿದ್ದೆ. ಅಲ್ಲಿ ನೋಡಿದ್ರ ಈಕಿ ಬಗ್ಗೆ ಅವ್ರಿಗೆ ಏನು ಗೊತ್ತೇ ಇಲ್ಲ. ಅವ್ರ ಪಾಪ ಅವರು ಎಲ್ಲ ಕಳ್ಕೊಂಡು ಹಳ್ಳ್ಯಾಗದಾರ, ಹಳ್ಳಿ ಜೀವನದೊಳಗ ಅದಾರ. ನಾನು ಅಲ್ಲ ಅದಾಳ ಅಂತ ಕೇಳಕ್ ಹೋಗ್ಲಿಲ್ಲ. ಸುಮ್ಮನೆ ಭಾಗ್ಯನ್ ಗೆಳತಿ ಊರಿಗೆ ಬಂದಿದ್ದೆ ಬಂದಿದ್ದೆ ಅಂತ ಹೇಳಿದೆ ಅಷ್ಟೇ. ಭಾಗ್ಯ ಆರಾಮದಳನ್ನೋ ಹೇಳುವ ಹಂಗ ಹಿಂಗ ಅಂದ್ರಲ್ಲ, ಅವಾಗ ನನಗೆ ಅರ್ಥ ಆಗಿದ್ದು ಭಾಗ್ಯನ ಬಗ್ಗೆ ಅವ್ರಿಗೆ ಏನೂ ಗೊತ್ತಿಲ್ಲ ಅಂತ. ಅವಾಗ ಹಂಗಿದ್ರ ಭಾಗ್ಯ ಒಂದ್ ವೇಳೆ ಗಂಡನ ಮನೇಲಿಂದ ಬಂದ್ರ ಸೀದಾ ತವ್ರ ಮನೆಗೆ ಹೋಗ್ಬೇಕಿತ್ತು. ತವ್ರ ಮನೆಗೆ ಹೋಗಿಲ್ಲ ಅಂದ್ರ ಬೇರೆ ಯಾವ್ದಾರ ಹುಡುಗನ್ ಕುಟ್ಟಾಗ ಹೋಗಿಲ್ಲ ಅಂದ್ರೆ ನನಗೆ ಯಾಕೋ ಮನಸ್ಸು ನಂಬಕ್ಕಾಗ್ಲಿಲ್ಲ. ಅದಕ್ಕೆ ನನಗೆ ಯಾಕೋ ಅನುಮಾನ ಸ್ವಲ್ಪ ಇದ್ದಿದ್ದಕ್ಕೆ ಹಂಗ ಅದನ್ನ ಬಗ್ಗೆ ತಿಳ್ಕೊಂತ ಹೋದಾಗ ಇವತ್ತು ನಮ್ಮ ಮನೆಗೆ ಯಾರೂ ಇದ್ದಿದ್ದಿಲ್ಲ. ಅವರು ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ರು. ಅಲ್ಲ, ಇದಕ್ಕೆ ಯಾರೋ ರಿಲೇಷನ್ ಮನೆಗೇನೋ ನಾಮಕರಣ ಐತೆ ಅಂತ ಹೋಗ್ಯಾರ, ಬರೋದ್ ರಾತ್ರಿ ಆಗತ್ತಾ ಅಂತ ಹೇಳಿದ್ರು. ಹಂಗಾಗಿ ಈಕಿ ಭಾಗ್ಯ ನಂಗೆ ಅದು ಒಂದು ಸ್ಟೋರ್ ರೂಮ್ ಲಾಕ್ ಹಾಕಿರ್ತಿದ್ರು ಯಾವಾಗಲೂ, ಅದು ತೆಗ್ದಿರ್ತಿದ್ದೇ ಇಲ್ಲ. ಅದು ಯಾಕೆ ಯಾವಾಗಲೂ ಲಾಕ್ ಇರುತ್ತಾ, ಇದ್ರೊಳಗೆ ಏನೈತಿ? ಅವರು ಪದೇ ಪದೇ ಅಲ್ಲಿ ಹೋಗ್ಬೇಡ, ಅದನ್ನ ರೂಮ್ ತೆಗಿಬೇಡ, ಆ ಕಡೆ ಹೋಗ್ಬೇಡ ಅಂತಿದ್ರು. ಆ ಒಂದು ಅನುಮಾನನೇ ನನಗೊಂದು ದಾರಿ ತೋರಿಸ್ದಂಗಾಯ್ತು. ಹಾಗಾಗಿ ನಾನು ಅದ್ರೊಳಗೆ ಏನ್ ಇರ್ಬೋದು ನೋಡ್ಲೇಬೇಕನ್ನೋದಂತ ಹೋದೆ. ಎಲ್ಲ ಹುಡುಕ್ತೆ, ಅಲ್ಲಿ ನನಗೆ ಅನುಮಾನ ಬರುವಂತ ನನಗೆ ಏನೂ ಸಿಗ್ಲಿಲ್ಲ. ಆದ್ರೆ ಕಡೆಗೆ ಟೇಬಲ್ ಕೆಳಗ ಒಂದು ಡೈರಿ ಸಿಕ್ತು. ಅದು ಈ ಭಾಗ್ಯ ಬರ್ದಿದ್ದಿತ್ತು. ಅದನ್ನೆಲ್ಲ ಓದಿದ್ಮೇಲೆ ಆಕಿ ಅಲ್ಲಿ ಏನ್ ನಡ್ದೈತೆ ಅಂತ ಗೊತ್ತಾತು. ಆದ್ರ ಆಕಿ ಏನ್ ನಡ್ದೈತಂತ ಗೊತ್ತಾಗೈತೆ, ಮುಂದೆ ಏನಾತ, ಆಕಿ ಎಲ್ಲಿ ಹೋದ್ಲನ್ನ ನನಗೆ ಗೊತ್ತಾಗ್ಲಿಲ್ಲ. ಅದು ಅರ್ಧಕ್ಕೆ ನಿಂತಿತ್ತಲ್ಲ, ಹಂಗಾಗಿ ಅದ್ರೊಳಗೆ ನಿಮ್ಮ ಹೆಸರನ್ನು ಬರ್ದಿದ್ಲು. ನಿಮ್ಮ ಹೆಸರು ಇರೋದಕ್ಕೆ ಈ ಹೆಸರುಗಳು ಇರೋರು ಯಾರು ಇರ್ಬೋದು ಅಂತ ಹುಡುಕೊಂಬಂದೆ. ಇವತ್ತಿಂದ ಒಂದು ಏನೋ ಒಂದು ಆಗ್ಬೇಕಲ್ಲ ನನ್ನ ಜೀವನದಾಗ, ಆಕಿಗೆ ಏನೋ ಒಂದು ಪರಿಹಾರಕ್ಕೆ ನಾನು ದಾರಿ ಹುಡುಕೋಬೇಕಲ್ಲ ಅಂತೇಳಿ ಗಣಪನ ಅಂತೇಳಿ ಬಂದು ಬಿಡ್ಕೊಳಕಂತ ಬಂದೆ. ಆ ಗಣಪ ದಾರಿ ತೋರಿಸಿದ್ದ, ನಿಮ್ಮನ್ನ ಗೊತ್ತು ಮಾಡಿದ, ನಿಮ್ಲಿಂದ ಈ ಭಾಗ್ಯಕ್ಕ ಸಿಕ್ಲು. ದಯವಿಟ್ಟು ಈಗ ಹೇಳ್ರಿ, ಅದು ಏನಾತು, ಯಾಕೆ ಭಾಗ್ಯಕ್ಕ ಇಲ್ಲಿ ಮಂತಲದಳ, ಆಕೆ ಯಾಕೆ ಹಿಂಗ್ ಮಾಡಾಕತ್ತಳ?
ಹೌದಾ, ಭಾಗ್ಯ ಡೈರಿ ಬರ್ದಿದ್ಲಾ? ನೋಡುವ, ಆ ಹುಡುಗಿ ಕಡೆಗೆ ನಂಗೆ ಏನಾರ ಆದ್ರೂ ತಿಳ್ಸಕ್ ಒಂದ್ ದಾರಿ ಇರ್ಲಿ ನನ್ ಗಂಡಗಂತ ಎಷ್ಟು ಬಿಡ್ಕೊಂಡು ಎಷ್ಟು ಏನೇನೋ ಉಪಾಯ ಮಾಡ್ಯಾಳ. ಅದೇನ್ ಮಾಡ್ಬೇಕು, ಗಂಡಗ ಅರ್ಥ ಆಗ್ಲಿಲ್ಲ. ಗಂಡ ದುಡಿಕ್ಬಿಟ್ಟೆ, ಬಹಳ ದುಡಿಕ್ಬಿಟ್ಟೆ.
ಇಲ್ಲ, ಇದ್ರೊಳಗೆ ಅವ್ರು ತಪ್ಪಿಲ್ಲ. ಇನ್ನವರೆಗೂ ಅವರು ನನ್ ಮುಟ್ಟು ಇಲ್ಲ, ಭಾಗ್ಯ ಭಾಗ್ಯ ಅಂತಾನೆ ಜಪ ಮಾಡಕತ್ತಾರ. ಅವ್ರು ಹಂಗಿರೋದನ್ನ ನೋಡಿ ನನಗ ಇಷ್ಟು ಇಬ್ರು ಪ್ರೀತಿ ಮಾಡೋರು ಅದ್ ಹೆಂಗ ದಾರಿ ತಪ್ಪಕ್ ಸಾಧ್ಯ? ಅಕ್ಕಿನೂ ಅಷ್ಟು ಪ್ರೀತಿ ಮಾಡಿದ್ಲು. ಆಮೇಲೆ ಹಂಗ ಆಸೆ ಇತ್ತು, ಹಂಗೇನಾರು ಕೆಟ್ಟ ಬುದ್ಧಿ ಇದ್ದಿದ್ರ ಪ್ರೀತಿ ಮಾಡಿ ಮದುವೆ ಯಾಕೆ ಆಗ್ತಿದ್ಲು? ನನಗೆ ಇದೆಲ್ಲ ಸುಳ್ಳು ಅಂತ ಅನ್ಸಿದ್ದೆ. ಇವರು ಅಷ್ಟು ಪ್ರೀತಿ ಇರೋದನ್ನ ನೋಡಿ ನನಗೆ ಅನುಮಾನ ಬಂದಿದ್ದು. ಅವರು ಇನ್ನವರೆಗೂ ಆಕಿ ನೆನಪಿನಿಂದ ಹೊರಗೆ ಬಂದೇನಿಲ್ಲ. ಅದ್ರ ಬಗ್ಗೆ ಇವರು ಮನೆಯಾಗೆಲ್ಲ ಏನೇನೋ ಅವ್ರಿಗೆ ತಲೆ ತುಂಬಿ ಅವ್ರನ್ನ ಒಂಥರ ಹಿಪ್ನಾಟಿಸಮ್ ಮಾಡ್ದಂಗೆ ಮಾಡಿ ಜಲ್ ಜಲ್ ಅವಸರದಾಗ ಮದುವೆ ಮಾಡಿಸೇ ಬಿಟ್ರು. ಇದ್ರಾಗ ಅವ್ರದ್ದು ತಪ್ಪಿಲ್ಲ, ನಂದು ತಪ್ಪಿಲ್ಲ. ದಯವಿಟ್ಟು ಈ ಮಾತು ಮಾತ್ರ ನೀವು ನಂಬಲೇಬೇಕು.
ಹೌದಾ? ಹೋಗ್ಲಿ ಬಿಡವ, ಎಲ್ಲಿ ಬಿಡು, ಮತ್ತೆ ಏನ್ ಮಾಡಕ್ಕಾಗತ್ತೆ? ಆಕೆ ಹಣೆ ಬರ್ದಾಗ ಹಿಂಗೂ ಇತ್ತು ಅನ್ಸುತ್ತೆ.
ಅಲ್ಲ, ಅದು ಬಿಡ್ರಿ. ಈಗ ನಿಮಗ ಭಾಗ್ಯಕ್ಕ ಹೆಂಗ್ ಸಿಕ್ಲು? ಇಲ್ಲಿ ಹಿಂಗ್ ಯಾಕದಳ? ಅದನ್ನ ಹೇಳ್ರಿ ನಂಗೆ ಮೊದಲು. ಅದೇನಂತ ನಾ ಹೇಳ್ತೀನವ, ನಾ ಹೇಳ್ತೀನಿ. ನಾನು ಅವ್ರ ಮನೆ ಕೆಲ್ಸಕ್ಕೆ ಹೋಗಿದ್ದೆ. ಫಸ್ಟಿಗೆ ಆಕಿ ಮದುವೆಯಾಗಿ ಹೊಸದಾಗಿ ಮದುವೆಯಾಗಿ ಭಾಗ್ಯ ಬಂದಿದ್ಲಲ್ಲ, ಅವಾಗಿಂದ ನನ್ನ ಕೆಲ್ಸಕ್ಕೆ ಇಟ್ಕೊಂಡಿದ್ರು. ಇಷ್ಟ ಆಗೈತಿ. ಆಕಿನ್ನ ಬದುಕಿಸ್ಕೊಳಕ್ಕೆ ನಾವು ಭಾಳ ಹರಸಾಹಸ ಪಟ್ಟಿವವ. ಇವತ್ತು ಆಕಿ ಬದುಕಿಲ್ಲ ಅಂದ್ರ ಅದು ಯಾವ ದೇವ್ರ ಪುಣ್ಯನೋ ಗೊತ್ತಿಲ್ಲ. ಆದ್ರೆ ಏನ್ ಮಾಡ್ಬೇಕು? ಆ ಮ್ಯಾಗ್ಲಿಂದ ಒಗದಿದ್ದಕ್ಕೆ ತಲೆಗೆ ದೊಡ್ಡ ಕಲ್ಲು ಇದ್ರ ಮ್ಯಾಗ ಬಿದ್ಬಿಟ್ಟಳವ. ಅದಕ್ಕೆ ಅದು ಹೊಡೆತ ಭಾಳ ಬಿದ್ದಿದ್ದಕ್ಕೆ ತಲೆಗೆ ಈ ಮದ್ವೆ ಆಗಿದ್ದೇನ್ ಜೀವನ ಐತಲ್ಲ ಅದನ್ನ ಮರ್ತೇ ಬಿಟ್ಟ. ಸಣ್ಣ ಹುಡುಗಿದ್ದಾಗೇನ ಅಪ್ಪ ಒಂದ್ ಕೂಟ ಆಡ್ಕೊಂತ ನಕ್ಕೊಂತ ಇದ್ಲಲ್ಲ, ಅದು ಮಾತ್ರ ಆಕಿಗೆ ನೆನಪೈತಿ. ಹಂಗಾಗಿ ಅವಾಗಿಂದಷ್ಟೇ ನೆನ್ಪಿಟ್ಕೊಂಡು ಅವಾಗ ಹೆಂಗಿದ್ಲ ಹಂಗದ. ಈಗ ಹಿಂಗ ಆಡಕತ್ತದ ಕಾರಣನೇ ಅದುವ. ನೆನಪ್ ಬರುತ್ತ ಅಂದಾರ, ಆದ್ರೆ ಅದು ಯಾವಾಗ ಬರುತ್ತ ಅಂತ ದಾರಿ ಕಾಯಕತ್ತೀವಿ. ಅದಕ್ಕೆ ಇವತ್ತು ದೇವಸ್ಥಾನಕ್ಕೆ ಹೋಗಿ ಬೇಡ್ಕೊಂಡ್ ಬಂದ್ವವ, ಜಲ್ದಿ ಆರಾಮಾಗ್ಲಿ, ಮೊದ್ಲಿನಂಗ ಯಾವಾಗ ಕಳಕಿ ಅಂತ ಆ ದೇವರಿಗೆ ಜಲ್ದಿ ಕೈ ಮುಕ್ಕೊಂಡು ನಿಂತು ಎಲ್ಲರೂ ಬೇಡ್ಕೊಂಡ್ ಬಂದ್ವವ, ಆರಾಮಾಗ್ಲಿ ನಮ್ಮ ಭಾಗ್ಯ ಅಂತೇಳಿ. ಅಲ್ಲ, ನೀವು ಎಷ್ಟು ದೊಡ್ಡ ಗುಣದವರಿದ್ದೀರಿ, ಇಷ್ಟೆಲ್ಲ ರಕ್ಷಣೆ ಮಾಡಿರಿ, ಇವಾಗ ಆಕಿನ ರಕ್ಷಣೆ ಮಾಡಾಕತ್ತೀರಿ. ಯಾರು ಮಾಡ್ತಾರೆ ಇವತ್ತಿನ ಕಾಲದಾಗ? ಹಾ, ಆಕಿ ನಿಮ್ಮನ್ನ ನಂಬಿದ್ದಕ್ಕೂ ನೀವು ಆಕಿನ ಕೈ ಬಿಟ್ಟಿಲ್ಲ, ಆಕಿನ ಕೈ ಬಿಟ್ಟಿಲ್ಲಲ್ಲ. ನೀವೇ ನಿಜವಾ ತಂದೆ ತಾಯಿ ಬಂಧು ಬಳಗ ಎಲ್ಲ ಆಕಿಗೆ, ನೀವು ಆಕಿಗೆಲ್ಲ. ನೀವೇನು ಚಿಂತೆ ಮಾಡಬೇಡ್ರಿ, ಇದಕ್ಕೆಲ್ಲ ನಾನು ಸರಿಯಾಗಿ ಉತ್ತರ ಕೊಡ್ತೀನಿ. ಯಾರ್ಯಾರು ಇದ್ರೊಳಗೆ ಎಷ್ಟೆಷ್ಟು ನಮ್ಮನಿ ಭಾಗ್ಯಕ್ಕೆ ಕಾಟ ಕೊಟ್ಟರಲ್ಲ, ಅವ್ರನ್ನ ಹೆಂಗೆ ಮಣ್ಣು ಮುಕ್ಕಿಸ್ತೀನಿ ಅಂತ ನೀವು ನೋಡ್ಕೊಂತೀರಿ.
ಏನ್ ಮಾಡ್ತೀವ? ಬೇಡವ, ದುಷ್ಟರನ್ನ ಎದುರು ಹಾಕೊಳ್ಳೋದು ಒಳ್ಳೇದಲ್ಲ. ಅವರು ಬಹಳ ನೀಚದಾರ. ಈಗಾಗಲೇ ಒಬ್ಬಾಕಿ ನೋಡ್ತಿಲ್ಲ, ನೀನು ಆ ಕಷ್ಟ ಅನ್ಭವಿಸೋದ್ ಬೇಡ. ಯಾಕ್ ಬೇಕು? ನಿನ್ ಪಾಡಿ ನೀನ್ ಇದ್ಬಿಡು.
ನಾನು ಅಷ್ಟು ಸುಲಭಕ್ಕೆ ನಾನು ಯಾರನ್ನೂ ಬಿಡಂಗಿಲ್ಲ. ನನ್ನ ಕಣ್ಣು ಮುಂದೆನೇ ಇಷ್ಟು ಅನ್ಯಾಯ ಆಗಿತ್ತೆ ಅಂದ್ರೆ ನಾ ಬಿಡ ಮಗಳೇ ಅಲ್ಲ. ಇವ್ರಿಗೆ ಹೆಂಗೆ ಏನು ಪಾಠ ಕಲಿಸ್ಬೇಕು ಕಲಿಸ್ತೀನಿ. ಅಲ್ಲಿವರೆಗೂ ಭಾಗ್ಯಕ್ಕೆ ಇಲ್ಲೇ ಇರಲಿ. ನಾನು ಮನೆಗೆ ಹೋಗಿ ಈಗ ಅವ್ರು ಬರೋ ಹೊತ್ತಾಗೈತಿ ಊರ್ಲಿಂದ, ಮತ್ತೆ ನಾನು ಇಲ್ಲ ಅಂದ್ರೆ ಮತ್ತೆ ಅವ್ರು ಬೇರೆ ಬೇರೆ ತಿಳ್ಕೊಂತಾರ. ನಾ ಮನೆಗೆ ಹೋಗ್ತೀನಿ. ಆದ್ರೆ ಏನು ಮಾಡ್ಬೇಕು ಅಂತ ನನಗೆ ಗೊತ್ತೈತಿ. ಇನ್ನು ಮುಂದೆ ಅವ್ರಿಗೆ ಆಟ ಆಡಿಸ್ತೀನಿ. ಅಕ್ಕರೆ, ನಾನು ಹೋಗಿ ಬರ್ತೀನಿ ರೀ. ಭಾಗ್ಯಕ್ಕ, ನೀ ಯಾವ ಚಿಂತೆನೂ ಮಾಡಬೇಡ. ನಿನ್ನ ನ್ಯಾಯ ಒದಗಿಸ್ಕೊಡೋ ಜವಾಬ್ದಾರಿ ನಂದು. ನಿನ್ನ ನಿನ್ನ ಗಂಡನ್ನ ಒಂದು ಮಾಡೋದು ನನ್ನ ಜವಾಬ್ದಾರಿ. ನಾ ಒಂದು ಮಾಡ್ತೀನಿ. ನಿನ್ನ ಈ ಒಂದು ಕಷ್ಟಕ್ಕೆ ಅವರು ಬೆಲೆ ಕಟ್ಟಲೇಬೇಕು, ಕಟ್ಟಿ ಕಟ್ಟಿಸ್ತೀನಿ. ನೀ ಚಿಂತೆ ಮಾಡಬೇಡ. ನಾ ಹೋಗಿ ಬರ್ತೀನಿ ಭಾಗ್ಯಕ್ಕ, ಹೋಗಿ ಬರ್ತೀನಿ.
ಯಾರವರು? ಯಾಕ ನಾನ್ ನೋಡಿ ಅಳಾಕತ್ತಿದ್ರು ಅವ್ರು? ಅವ್ರ ಅಳಾದ್ ನೋಡಿ ನಂಗೂ ಅಳು ಬರಾಕತ್ತಿತ್ತು. ನೀವು ಎಲ್ಲ ಯಾಕೆ ಅಳಾಕತ್ತೀರಿ?
ಭಾಗ್ಯ, ಅಯ್ಯವ್ವ ಭಾಗ್ಯ.
ನಿನ್ ಜೀವನದಾಗ ಎಷ್ಟೆಲ್ಲ ಆಗೈತೆ ಅಂತ ನನಗೆ ಗೊತ್ತಿರ್ಲಿಲ್ಲವ. ಆದ್ರೆ ನೀನೇನೋ ಅನ್ಕೊಂಡು ನಿನ್ ಬಗ್ಗೆ ಬೈಕೊಂತ ಅಡ್ಡಾಡ್ತಿದ್ದೆ. ನಿನಗ ನಾನು ಸರಿಯಾಗಿ ನೋಡ್ಕೊಳ್ಳಿಲ್ಲಲ್ಲ ನಾನು, ಎಂತ ಪಾಪಿ ಅದೀನಿ ನಾನು. ಭಾಗ್ಯ, ಯವ್ವ, ನಿನ್ನಂತ ಇಂಥ ಒಳ್ಳೆಕಿ ಅಂತ ದುಷ್ಟ್ರ. ಅಯ್ಯೋ ಪಾಪಿಗಿಡಿ, ನಾನು ನೀನ್ ಇಷ್ಟು ನೋವು ಅನ್ಭವಿಸಿಯಲ್ಲ. ನಿನಗ್ ನಾನು ಆಸರೆಯಾಗಿ ಸಮಾಧಾನ ಹೇಳ್ಬೇಕಾಗಿತ್ತು. ನಿನ್ ಕುಟಾಗ ನಾನು ಹುಡುಗಾಟ ಮಾಡ್ಕೊಂತ ನಿನ್ ಬೈಕೊಂತ ಅಡ್ಡಾಡ್ಬಿಟ್ಟು ನಾನು. ಅಯ್ಯೋ ದೇವ್ರೆ. ರತ್ನಿ, ರತ್ನಿ, ಯಾಕೆ ಅಳಕತ್ತಿದ್ದಿ? ನಂಗೆ ಏನಾಗೈತಿ? ಎಲ್ಲರೂ ಅದಕ್ಕೆ ಅಳಕತ್ತೀರಿ? ನೀವೆಲ್ಲರೂ ಅಳೋದಕ್ಕ ನಂಗೂ ಅಳು ಬರತೈತೆ. ಅಯ್ಯೋ ಭಾಗ್ಯ, ನೀ ಸಣ್ಣ ಹುಡುಗಿಯಾಗ ಹಿಂಗ ಅಳೋದು ಇನ್ನು ನಿನ್ನ ನೋಡಕ್ಕಾಗಲ್ತು. ಯವ್ವ, ಎಷ್ಟರ ನೋವೈತೆ ನಿನಗ, ಎಷ್ಟರ ಕಷ್ಟ ಐತೆ ಯವ್ವ ನಿನಗ. ನಿನ್ ಜೀವನದಾಗ ಎಲ್ಲ ಏನೇನೋ ನಡೆದೈತೆ ನಿನಗ. ನಿನ್ನ ಬಿಕಿನ್ ಮಾಡ್ಕೊಂಡು ನಿನ್ ಜೀವನ ಹಾಳಾಗೈತೆಲ್ಲ ತಾಯಿ. ನೀ ನೋಡ್ರೆ ಸಣ್ಣ ಹುಡುಗಿಗೆ ತೆಗಿದಿ, ಏನವ್ವ ನಿನ್ ಪರಿಸ್ಥಿತಿ?
ರತ್ನ, ಏ ರತ್ನ, ಅಳಬೇಡ, ಪಾಪ ಹುಡುಗಿನ ಹೇಳ್ತೈತಿ, ಬಿಡ ಇವ, ಸಮಾಧಾನ ಮಾಡ್ಕೋರ, ಸಮಾಧಾನ ಮಾಡ್ಕೋ. ಎಲ್ಲರಿಗೂ ಮನಸ್ಸಿನಾಗ ದುಃಖ ಐತಿ, ಆದ್ರೆ ಹೆಂಗ್ ತೋರ್ಸ್ಬೇಕಂತ ಸುಮ್ಮನಾಗಿ ಸಮಾಧಾನ ಮಾಡ್ಕೋಟ, ಸಮಾಧಾನ ಮಾಡ್ಕೊ.
ವಿಜಯಕರ, ವಿಜಯಕರ, ಅವತ್ ಮನೆ ಕರ್ಕೊಂಡ್ ಬಂದು ಸತ್ಯ ಯಾಕೆ ಹೇಳಿಲ್ರಿ ನನಗೆ? ನಮ್ಮ ಅತ್ತಿನ ಮುಚ್ಚಿಟ್ರು, ನೀವು ಮುಚ್ಚಿಟ್ರಿ, ಎಲ್ಲರೂ ನನ್ಲಿಂದ ಈ ಸತ್ಯ ಮುಚ್ಚಿಟ್ಬಿಟ್ರಲ್ರಿ. ಹೇಳಿದ್ರೆ ನಾನು ಏನಾರ ತಪ್ಪಾಗಿ ನಡ್ಕೊಂತಿದ್ದೇನ್ರಿ? ನಾನು ನಡ್ಕೊಂತಿದ್ದಿಲ್ರಿ, ಇನ್ನ ಚಂದಾಗಿ ನೋಡ್ಕೋತಿದ್ರಿ. ನಾನು ಇನ್ನ ಚಂದಾಗಿ ನೋಡ್ಕೊಂತಿದ್ದೆ. ನನಗೆ ಈ ಸಂಕಟ ನೋಡಕ್ಕಾಗಲ್ತ್ರಿ. ಆದ್ರೂ ನಮ್ಮ ಅತ್ತಿ ನೀವು ಎಷ್ಟು ಒಳ್ಳೆಯವ್ರಿ, ಇಷ್ಟೆಲ್ಲ ಕಿಸಲೆ ಕಷ್ಟಪಟ್ಟಿರಲ್ರಿ. ನಮ್ಮ ಅತ್ತಿನ ಎಷ್ಟದ ನಾನು ಅಂತ ಅತ್ತಿ ಪಡೆಯಕ ಭಾಳ ಪುಣ್ಯ ಮಾಡೀನ್ರಿ. ಇಲ್ಲೆಲ್ಲ ಇಂಥ ಅತ್ತಿಗಳದು ಜೀವ ತೆಗೆಂತ ಅತ್ತಿಯರ ಮುಂದೆ ನಮ್ಮ ಅತ್ತಿ ಅಂತ ಜೀವ ಉಳಿಸಂತ ಅತ್ತಿಗೆ ನಾನು ಇಷ್ಟು ಪುಣ್ಯ ಮಾಡೀನಿ ಅಂತ ಅತ್ತೆ ಪಡೆಯಕ ಭಾಳ ಪುಣ್ಯ ಮಾಡೀನ್ರಿ ನಾನು.
ರತ್ನ, ಹೋಯ್ ಬಿಡವ, ಸಮಾಧಾನ ಮಾಡ್ಕೋ. ಈಗ ನೋಡು, ಒಟ್ಟು ಸಮಾಧಾನ ಮಾಡ್ಕೊ. ನೀ ನಿನಗೆ ಹೆಂಗ್ ಹೇಳ್ಬೇಕು ಅನ್ನೋದು ತಿಳಿವಲ್ತ್ವಾ. ಈಗ ಆತು, ಈಗ ಸತ್ಯ ಗೊತ್ತಾಗೈತಲ್ಲ. ಆಕಿನ ನಿನ್ ತಾಯಿ ಅಂತನೋ, ತಂಗಿ ಅಂತನೋ, ಮಗಳು ಅಂತನೋ ಇನ್ ಮುಂದೆ ಚಂದ ನೋಡ್ಕೊರವ, ಅಷ್ಟೇ ಸಾಕು.
ಅತ್ತಿಯರ, ಅತ್ತಿಯರ, ನನ್ನಿಂದ ಏನಾದ್ರ ಗೊತ್ತಿದ್ದ ಗೊತ್ತಿಲ್ದ ನಾವು ನಿಮ್ಮ ಮನಸ್ಸಿನ ನೋವಾಗಿದ್ರ ಅಟೆ ಹಾಕೊಂಡ್ಬಿಡ್ರಿ ಅತ್ತಿಯರ. ನೀವು ಎಷ್ಟು ಒಳ್ಳೆಯವ್ರಿದ್ದೀರಂತ ನನಗೆ ಇವತ್ತು ಗೊತ್ತಾಗೈತಿ ಅತ್ತಿಯರ. ಅತ್ತಿಯರ, ನನ್ ಕ್ಷಮಿಸ್ಬಿಡ್ರಿ ಅತ್ತಿಯರ, ನನ್ ಕ್ಷಮಿಸ್ಬಿಡ್ರಿ. ಏನಾರ ನನ್ನಿಂದ ತಪ್ಪಾಗಿತ್ತಂದ್ರ ಅತ್ತಿಯರ. ಎಷ್ಟು ಒಳ್ಳೆಯವ್ರಿದ್ದೀರಿ ಅತ್ತಿಯರ ನೀವು.
ಅಯ್ಯ ಹುಚ್ಚುಡುಗಿ, ನಾ ಯಾವಾಗ ಅಂದಿನ ನಿನ್ಲಿಂದ ಏನಾರ ಆಗೈತಂತ? ಯವ್ವ, ನೀ ನಮ್ಮ ಮನೆ ಲಕ್ಷ್ಮೀನವ. ನೀ ಬಂದಾಗಿಂದ ನಮ್ಮ ಮನೆಗೆಲ್ಲ ಎಷ್ಟು ಚಂದ ನಕ್ಕೊಂತ ಆಡ್ಕೊಂತ ನನ್ನ ಕಾಡಿಸ್ತಿ, ನಿಮ್ಮ ಅವನ್ ಕಾಡಿಸ್ತಿ, ನಿನ್ ಗಂಡನ್ ಕಾಡಿಸ್ಕೊಂತ ಮನೆ ತುಂಬಾ ನಕ್ಕೊಂತ ಅಡ್ಡಾಡಿದ ಲಕ್ಷ್ಮೀವ ನೀನು. ಯಾವತ್ತರ ನನ್ನ ಮನಸ್ಸಿನ ನೀ ನಡ್ಕೊಂಡೇನು? ಹುಚ್ಚುಡುಗಿ, ಎದಳ ಎದಳ, ನಿನಗ ನೋವಾಗೈತಿ ಮನಸ್ಸಿಗೆ. ಆಕಿ ನೋಡಿದ್ಮೇಲೆ ನಿನ್ಗ ಬಾಳ ಇದೈತ್. ನಾ ಯಾಕೆ ಹೇಳಿಲ್ಲ ಅಂದ್ರೆ, ನೀ ಹಿಂಗ ಬಾಳ ನಿನ್ ಮನಸ್ಸಿನ ನೋವು ಮಾಡ್ಕೊಂತಿದಿ ಅಂತಂದ ನಿನಗೆ ಗೊತ್ತಿಲ್ದಂಗ ಆಕಿ ಕೂಡ ಚಂದಾಗಿ ಆಡ್ಕೊಂತ ನಕ್ಕೊಂತಿರ್ಲ ತಂದೆ ನಾ ಹೇಳಿದ್ದಿಲ್ಲ. ಈಗೇನಾತ ಹೇಳಿದ್ನಲ್ಲ ಅದ ಆಕಿ ಕುಟ ಮೊದ್ಲಿಂಗ ನಕ್ಕೊಂತಿದ್ದಲ್ಲ, ಆಕಿ ಗೆಳತಿಗೆ ಹಂಗ ಗೆಳತಿಗೆ ಆಟಾಡ್ಕೊಂತಿದ್ ಬಿಡು. ಯಾಕ ನೀ ಮನಸ್ಸಿನ ಮಾಡ್ಕೊಂತಿದ್ದಳು?